ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರ? ಆರಾಮಿದ್ರ ಅಂತ ತಿಳ್ಕೊನಿ. ಫ್ರೆಂಡ್ಸ್, ನೋಡ್ಕೋಬೋದಿದ ಗೋಕಾಕ್ ಮಾರ್ಕೆಟ್. ಇವತ್ತಿನ ದಿನಕ್ಕೆ ಮರಿಗಳ ಏನು ರೇಟ್ ಅದಾವ ಅಂತೇಳಿ ನೋಡು ಫ್ರೆಂಡ್ಸ್. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡಬೇಕು ಫ್ರೆಂಡ್ಸ್. ನೋಡ್ಕೋಬೋದಿಲ್ಲಿ ಮರಿಗಳದಾವ. ಅನಾರ ಏನು ರೇಟ್ ಹೇಳ್ತಾರ ಅಂತ ಹೇಳಿ. ರೇಟ್ ಏನು ಹೇಳ್ತೇವೆ ನಾವು? ರೇಟ್ ಏನು ಹೇಳ್ತೇವೆ ನಾವು? ಹದಿಮೂರುವರೆ ಹದಿಮೂರುವರೆ ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ನೋಡ್ಕೋಬೋದು ಮರಿಗಳು ಯಾವ ಥರ ಅಂತೇಳಿ. ಏನು ರೇಟ್ ಹೇಳ್ತೈತೆ ತಮ್ಮದ?
ಇದಕ್ಕಣ್ಣ ಇದಕ್ಕೆ ಹದಿನಾಲ್ಕುವರೆ ಹೇಳ್ತ ನೋಡ.
ಹ್ಞೂ ಹದಿನಾಲ್ಕೂವರೆ ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಇದು ನೋಡ್ಕೋಬೋದು, ಹದಿನಾಲ್ಕೂವರೆ ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ತೊಗೊಂಡಿರ್ ತಮ್ಮಿದ? ಎಷ್ಟು ಕೊಡಿ ತಮ್ಮಿದಕ್ಕೆ?
ಇಪ್ಪತ್ನಾಲ್ಕು.
ಜೋಡಿ ಇಪ್ಪತ್ನಾಲ್ಕ? ಜೋಡಿ ಇಪ್ಪತ್ನಾಲ್ಕು ತೊಗೊಂಡಾರ ಫ್ರೆಂಡ್ಸ್. ನೋಡ್ಕೋಬೋದು ಕರಿ ಮರಿ ಫ್ರೆಂಡ್ಸ್. ನೋಡ್ಕೋಬೋದಿವ ಮರಿಗಳು ಯಾವ ಥರದ ಅಂತೇಳಿ. ಏನು ಹೇಳ್ತೈತ ನೀವು ರೇಟ್?
ಇವ್ ರೇಟನ್ನ ಎಲ್ಲ ಕೆಲ ಹನ್ನೊಂದುವರೆಲೆ ಹೇಳ್ತ ನೋಡಣ್ಣ.
ಎಲ್ಲಕ್ಕೆಲ್ಲ ಏನು ರೇಟ್? ಹನ್ನೊಂದುವರೆ ಸಾವಿರಲೆ ರೇಟ್ ಹೇಳ್ತಾರೆ ಫ್ರೆಂಡ್ಸ್ ಅಂತ ನೋಡ್ಕೋಬೋದು. ಏಳು ಸಾವಿರಲೆ ಕೊಡ್ತೈತಮ್ಮ?
ಇಲ್ಲ ಅಣ್ಣ,
ಹಾಂ, ಮತ್ತೆ ಹೆಂಗೆ ಕೊಡ್ತಿ?
ಹನ್ನೊಂದು ಸಾವಿರಲೆ ಹೋಯ್ತೆ ಅನ್ಸದ.
ಏಳುವರೆ ಸಾವಿರ ಕೊಡ್ತ ನೋಡೋಣ, ಏಳುವರೆ ಸಾವಿರ. ಹಾಂ ಫ್ರೆಂಡ್ಸ್, ನೋಡ್ಕೋದೇವನ
ಒಂಬತ್ತುವರೆಲೆ ಎಲ್ಲ ಕೆಲ ಕೇಳತ್ತಾರ.
ಫ್ರೆಂಡ್ಸ್. ಏಳುವರೆ ಸಾವಿರಲೆ ಕೇಳಿ ಒಂಬತ್ತುವರೆಲಿ ಕೇಳತ್ತಾರಂತ ಫ್ರೆಂಡ್ಸ್. ನೋಡ್ಕೋಬೋದು ಮರಿಗಳು ಯಾವ ಥರ ಅಂತೇಳಿ. ಈ ಥರ ಫ್ರೆಂಡ್ಸ್ ಮರಿಗಳು. ಇವತ್ತಿನ ದಿನ ಮಾರ್ಕೆಟ್ ಈ ಥರ ಐತೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಕೋಬೋದು, ಚೆಕ್ ಎಲ್ಲ ಕರಿ ಗುಣ ಮರಿದಾವ ಫ್ರೆಂಡ್ಸ್. ನೋಡ್ಕೋಬೋದು ಮರಿಗಳು ಇವ. ಏನು ರೇಟ್ ಹೇಳ್ತಿ ಮಾಲಕ್ ಇವೆಲ್ಲ? ಇವೆಲ್ಲ ಏನು ರೇಟ್ ಹೇಳ್ತಿ? ಎಂಟು ಸಾವಿರ ಹಂಗೆ ರೇಟ್ ಹೇಳ್ತಾರ ಫ್ರೆಂಡ್ಸ್. ನೋಡ್ಕೋಬೋದು ಮರಿಗಳೆಲ್ಲ ಕರಿ ಗುಣ ಮರಿದಾವ ಫ್ರೆಂಡ್ಸ್. ಫೈನಲ್ ಏನು ರೇಟ್ ಬಂದ್ರೆ ಬಿಡ್ತೇನೆ ಇವು? ಏಳ್ರ ಮ್ಯಾಗಾರೆ ಬಿಡ್ತಾರ ಫ್ರೆಂಡ್ಸ್. ನೋಡ್ಕೋಬೋದು ಎಲ್ಲ ಕರಿ ಗುಣ ಮರಿ ಹಂಚಿಕ್ ಮರಿದಾವ ಫ್ರೆಂಡ್ಸ್. ಏಳು ಸಾವಿರ ಮ್ಯಾಗಾರೆ ಬಿಡ್ತಾರ ಫ್ರೆಂಡ್ಸ್. ನೋಡ್ಕೋಬೋದು ಮರಿಗಳ ಯಾವ ಥರದ ಅಂತೇಳಿ ಫ್ರೆಂಡ್ಸ್. ಇಲ್ಲಿ ಕೆಂಪ ಎಳಗ ಮರಿದಾವ ಫ್ರೆಂಡ್ಸ್.
ಹೋರಿ
ಏನು ರೇಟ್ ಹೇಳ್ತೇನವ
ನೀವು ಬೇಕ್ರಿ, ಹೆಣ್ಮರಿ ಹಾಕ್ಬೇಕ್ರು. ಒಂದು ಹೆಣ್ಮರಿ ಐತಿ.
ಇವು? ಇವು ಅಟ್ಟ ಏನು ಹೇಳ್ತಾರೆ ಇವು?
ಇವ್ರಿ ಎಂಟೂವರೆ ಹಂಗೆ ರೇಟ್ ಹೇಳ್ತ ನೋಡೇನ.
ಎಂಟೂವರೆ ಹಂಗೆ ರೇಟ್ ಹೇಳ್ತಾರೆ ಫ್ರೆಂಡ್ಸ್.
ಮರಿ ನೋಡ್ಕೊ ಸಾಕಾರ, ಮರಿ ಯಾವ್ದಾವ
ಐದು ಸಾವಿರಲೆ ಕೊಡ್ತೇನೆ?
ಬರ್ದಲ್ಲ ಸಾಕಾರ.
ಹಾಂ,
ಏನ್ರಿ
ಮತ್ತೆ ಹೆಂಗಾರ ಕೊಡ್ತೇನೆ
ಏಳು ಸೀರೆ ಬೇಡ ಅಣ್ಣ, ಹೆಣ್ಮರಿ ಬೇಡತ್ತಾರ. ಅದನ್ನ ಐದು ಸಾವಿರ ಕುಣಿ ಟಗರ ಬೇಡ್ತೆ. ಅದಕ್ಕೆ ಮರಿ ಅದಾವ, ಒಂದೊಂದು ಮರಿ ಯಾವದಾವ ಅದ್ರಾಗ ನೋಡ್ಕೊ ಮರಿ.
ಫ್ರೆಂಡ್ಸ್? ನೋಡ್ಕೋಬೋದು ಇವನ್ನ ಎಂಟು ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಇವನು ಐದು ಸಾವಿರ ರೂಪಾಯಿ ಕೇಳಿ ಇವನ ಮಾಲಕರು ಇಲ್ಲ ನಾತರು.
ಎಂಟು ಸಾವಿರ ಎರಡ್ನೂರ್ಲೆ ಹೋಯ್ತಪ್ಪ.
ಇದಕ್ಕೇನು ರೇಟ್ ಹೇಳ್ತೈತೆ ತಮ್ಮ ಇದಕ್ಕೆ?
ಅದಕ್ಕೆ ಹದಿಮೂರು ಸಾವಿರ ಹೇಳ್ತ ನೋಡಣ್ಣ.
ಹದಿಮೂರು ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್.
ಇದೇನು ರೇಟ್ ಹೇಳ್ತೇನೆ?
ಎಂಟೂವರೆ ಆಯ್ತು ನೋಡಿ.
ಎಂಟೂವರೆ ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ದೊಡ್ಡ ಸೈಜ್ ಎಳಗ ಮರಿ ನೋಡಿ ಫ್ರೆಂಡ್ಸ್. ಇಲ್ಲಿ ದೊಡ್ಡ ಸೈಜ್ ಎಳಗ ಮರಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ದೊಡ್ಡ ಲಾಟ್ ಐತೆ ನೋಡಿ ಫ್ರೆಂಡ್ಸ್, ಅದ ನೋಡ್ಕೋಬೋದು ಮರಿ. ಏನು ರೇಟ್ ಹೇಳ್ತೇನೆ ನೀವು? ಹ್ಞೂ ಹನ್ನೆರಡುವರೆ ಸಾವಿರ ಹಂಗೆ ರೇಟ್ ಹೇಳ್ತಾರೆ ಫ್ರೆಂಡ್ಸ್, ನೋಡ್ಕೋಬೋದು. ಎಷ್ಟು ಅದಾವ ಮರಿ ಇವ? ಐವತ್ತು ಮರಿ ಅದಾವ ಫ್ರೆಂಡ್ಸ್ ಇವು. ದೊಡ್ಡ ಲಾಟ್ ಐತೆ ಫ್ರೆಂಡ್ಸ್ ಅದ. ಏನು ಹೆಂಗೆ ಅದಾವ? ಹನ್ನೊಂದು ಸಾವಿರಲೆ ಮುಗ್ದಾವ ನೋಡಿ ಫ್ರೆಂಡ್ಸ್, ನೋಡ್ಕೋಬೋದು. ಹನ್ನೊಂದು ಸಾವಿರಲೆ ಯಾವ ಮುಗ್ದಾವ ಫ್ರೆಂಡ್ಸ್ ಮರಿಗಳು ನೋಡ್ಕೋಬೋದು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ದೊಡ್ಡ ಸೈಜ್ ಎಳಗ ಮರಿ ಐತೆ ನೋಡಿ ಫ್ರೆಂಡ್ಸ್, ನೋಡ್ಕೋಬೋದು ನೋಡಿ ಫ್ರೆಂಡ್ಸ್. ಏನು ಹೇಳ್ತೀವಿ ಮಾಲಕ ಇವ್ ರೇಟ? ಏನು ರೇಟ್ ಹೇಳ್ತೀವಿ ಫ್ರೆಂಡ್ಸ್? ನೋಡ್ಕೋಬೋದು ಇವ ವ್ಯಾಪಾರ ನಡ್ದಾವ ಫ್ರೆಂಡ್ಸ್ ಇವ. ಫ್ರೆಂಡ್ಸ್, ಇವನು ಒಂಬತ್ತುವರೆ ಹಂಗೆ ಕೇಳತ್ತಾರ ನೋಡ ಫ್ರೆಂಡ್ಸ್. ಇವನು ವ್ಯಾಪಾರ ನಡ್ದಾವ ಇವ. ಒಂಬತ್ತುವರೆ ಹಂಗೆ ಕೇಳ್ತಾರ ಫ್ರೆಂಡ್ಸ್. ನೋಡ್ಕೋಬೋದು ಮರಿಗಳು ಯಾವ ಥರದ ಅಂತೇಳಿ. ಏನು ಹೇಳ್ತೀವಿ ತಮ್ಮ ಇವ್ ರೇಟ?
ಒಂಬತ್ತು ಸಾವಿರ ಆರ್ನೂರು.
ಒಂಬತ್ತು ಸಾವಿರ ಆರುನೂರು ಹಂಗೆ ಹೇಳ್ತಾರೆ ಫ್ರೆಂಡ್ಸ್. ನೋಡ್ಕೋಬೋದು ಮರಿಗಳ. ಆರು ಸಾವಿರಲೆ ಕೊಡ್ತೇನೆ, ಮತ್ತೆ ಹೆಂಗಾರ ಕೊಡ್ತಿ?
ಇಲ್ಲ, ಒಂಬತ್ತು ಸಾವಿರ ಎರಡ್ನೂರು ಕೊಡು.
ಕೊಡೋದು ಹೇಳು ಅಣ್ಣ ಪಕ್ಕ.
ಕೇಳ್ಬೇಕ.
ಆರೂವರೆ ಸಾವಿರ ಕೊಡ್ತೇನೆ. ಹಾಂ,
ಎಂಟ್ರ ಹಂಗಂದ್ರು ಕೊಡೋದಿಲ್ಲ ಬರ್ರಿ.
ಎರಡು ನೂರು ಕಡಿಮೆ ಏಳು ಸಾವಿರ ಸುದ್ದಿ ಏಳು ಕರೆ ಕೊಡ್ತೇನೇನು? ಮತ್ತು ಫೈನಲ್ ಹೆಂಗಾರ ಕೊಡ್ತಿ?
ಸುದ್ದ ಒಂಬತ್ತರ ಹಂಗೆ ಹೋಯ್ತೇನೆ.
ಫ್ರೆಂಡ್ಸ್ ನೋಡ್ಕೋದವನ ಏಳು ಸಾವಿರ ಹಂಗೆ ಕೇಳಿ, ಇವನು ಒಂಬತ್ತರ ಹಂಗಾರ ಕೊಟ್ಟನು ಅಂತಾರ ನೋಡಿ ಫ್ರೆಂಡ್ಸ್. ಇವತ್ತಿನ ದಿನ ಮಾರ್ಕೆಟ್ ಈ ಥರ ಐತೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಕೋದಿಲ್ಲ, ಫೈಟಿಂಗ್ ಮರಿದವ. ಏನು ರೇಟ್ ಹೇಳ್ತೆ ಅಕ್ಕ ಇವ?
ಹನ್ನೆರಡು ಹೆಂಗೆ
ಹನ್ನೆರಡುವರೆ ಹಂಗೆ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಏನು ರೇಟ್ ಬಂದ್ರೆ ಬಿಡ್ತೀಯ ಅಕ್ಕವ?
ಫೈನಲ್ ಕೊಡದನ್ರಿ?
ಹಾಂ, ಕೊಡ್ದಕ್ಕ ಹತ್ತುವರೆ ಸಾವಿರ ಆರು ಕೊಡ್ತಾರೆ ಫ್ರೆಂಡ್ಸ್, ನೋಡ್ಕೋಬೋದು.
ಹತ್ತರ ಹೆಂಗೆ ಕೊಡ್ತಾರೆ?
ಒಂಬತ್ತರ ಮ್ಯಾಲ ಬಂದ್ರೆ ಕೊಡ್ತಾವ ನೋಡಪ್ಪ.
ಹಾಂ, ಒಟ್ಟು ಒಂಬತ್ತರ ಮ್ಯಾಗಾರ ಕೊಡ್ತಾರೆ ಫ್ರೆಂಡ್ಸ್.
ಒಂಬತ್ತರ ಮ್ಯಾಲ ಬಂದ್ರ
ನೋಡ್ಕೋದು ಮರಿಗಳು ಯಾವ ಥರ ಅಂತೇಳಿ. ಇವತ್ತಿನ ಮಾರ್ಕೆಟ್ ಈ ಥರ ಐತೆ ನೋಡಿ ಫ್ರೆಂಡ್ಸ್.
ಒಂಬತ್ತರ ಕೇಳ್ತಾರ, ಒಂಬತ್ತರ ಮ್ಯಾಲ ಬಂದ್ರೆ ಕೊಡ್ತಾವ.
ಒಂಬತ್ತರ ಹಂಗೆ ಕೇಳ್ತಾರ ಫ್ರೆಂಡ್ಸ್. ದೊಡ್ಡ ಸೈಜ್ ಇದಾವ ನೋಡಿ.
ಹಾ.
ಇವು ಏನು ರೇಟ್ ಹೇಳ್ತೇನೆ ಇವ?
ಇವು ಐದು ಮರಿ ಎಂಟೂರಿ ಹೆಂಗೆ ಹೇಳ್ತಾವ.
ಇವು ಐದು ಮರಿ ಎಂಟೂರಿ.
ಆಚೆ ಕಡೆ ಬೀಳ್ ಮರಿ ಹನ್ನೊಂದು ನೂರಿ.
ಅದ ಬಿಳಿದ ಹನ್ನೊಂದುವರೆ ಹೇಳ್ತಾರೋ, ಇವು ಎಂಟೂರಿ ಹಂಗೆ ಹೇಳ್ತಾರೆ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಬೋದು ಮರಿಗಳು ಯಾವ ಥರದ ಅಂತೇಳಿ. ಇವತ್ತಿನ ದಿನ ಮಾರ್ಕೆಟ್ ಈ ಥರ ನಡ್ದೈತಿ. ಐದೂರ್ಲೆ ಕೊಡ್ತೇನೆ ಇವನು?
ಇಲ್ಲ, ಎಂಟ್ರಂಗೆ ಹೋಯ್ತಾನ ಐದು ಮರಿ.
ಹಾಂ, ಸಣ್ಣದವ ನಾ ನೋಡಿ ಕೊಡೋಗ.
ಆರು ಸಾವಿರ ಆರುನೂರು ನಡೀತಾವ್ರ.
ಇದೊಂದು ಸೆಕ ಮಾರು ಕೊಡ್ತೇನೆ.
ಇಲ್ಲ.
ಹಾಂ ಫ್ರೆಂಡ್ಸ್ ನೋಡ್ಕೋಬೋದು ಮರಿಗಳ ಆರೂವರೆ ಸಾವಿರ ಹಂಗೆ ನಡ್ದಾವತ್ ನೋಡಿ ಫ್ರೆಂಡ್ಸ್. ಮರಿಗಳು ಯಾವ ಥರದ ಅಂತೇಳಿ ನೋಡ್ಕೋಬೋದು ಫ್ರೆಂಡ್ಸ್. ನೋಡ್ಕೋಬೋದು ಇಲ್ಲಿಂದ ದೊಡ್ಡ ಸೈಜ್ ಪ್ಯಾಟಿಂಗ್ ಮರಿ ಐತಿ. ಅಣ್ಣ ರೇಟ್ ಏನು ಹೇಳ್ತಿದ್ಕ?
ಮೂವತ್ತೆರಡು.
ಮೂವತ್ತೆರಡು ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಏನು ರೇಟ್ ಬಂದರೆ ಬಿಡ್ತೇನದು? ಫೈನಲ್ ಏಟ್ ಬಂದರೆ ಬಿಡ್ತೇನದ?
ಅದಣ್ಣ ಒಂದಣ್ಣ ಹದಿನೈದು ಬಿಡ್ತೀನಿ.
ಹಾಂ, ಒಂದು ಹದಿನೈದು ಸಾವಿರ ಆರೇ ಬಿಡ್ತಾರೆ ಫ್ರೆಂಡ್ಸ್. ಇದು ವೈಟ್ ಮರಿಗೆ ಏನು ಹೇಳ್ತೇನೆ ಇದಕ್ಕೆ?
ಹದಿನೈದು ಅಣ್ಣ.
ಹದಿನೆಂಟು ಸಾವಿರ ಹೇಳ್ತಾರೆ ಫ್ರೆಂಡ್ಸ್. ಇದಕ್ಕೆ ನೋಡ್ಕೋಬೋದು ದೊಡ್ಡ ಸೈಜ್ ಮರಿ ಅದ ಫ್ರೆಂಡ್ಸ್ ಇವ. ಫ್ರೆಂಡ್ಸ್ ಇಲ್ಲಿ ಎಳಗ ಮರಿದ ನೋಡಿ ಫ್ರೆಂಡ್ಸ್ ಇವ, ನೋಡ್ಕೋಬೋದು. ಏನು ಹೇಳ್ತೀವಿ ಮಾಲಕ್ ರೇಟ್ ಇವ? ಹತ್ತೂರಿ ಹಂಗೆ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ನೋಡ್ಕೋಬೋದು ಎಲ್ಲ ಗಂಡು ಮರಿದಾವ. ಏಳು ಸಾವಿರಲೆ ಕೊಡ್ತೇನೆ? ಹಾಂ, ಮತ್ತೆ ಹೆಂಗಾರ ಕೊಡ್ತೇನೆ? ಸಾವಿರ ಎರಡು ನೂರು ಏಳುವರೆ ಒಳಗೆ ಏನೈತೆ ನಿನ್ನ? ಒಂಬತ್ತರ ಒಳಗಿಲ್ಲ ಫ್ರೆಂಡ್ಸ್. ನೋಡ್ಕೋಬೋದು ಏಳುವರೆ ಒಳಗೆ ಕೇಳಿ ಒಂಬತ್ತರ ಮ್ಯಾಗಿನ ವ್ಯಾಪಾರ ಅಂತಾರೆ ಫ್ರೆಂಡ್ಸ್. ನೋಡ್ಕೋಬೋದು ಇವತ್ತಿನ ಮಾರ್ಕೆಟೇ ಇವತ್ತಿನ ಮಾರ್ಕೆಟ್ ಈ ಥರ ಐತೆ ನೋಡಿ ಫ್ರೆಂಡ್ಸ್. ನೋಡ್ಕೋಬೋದು. ಕೊಡೋಗನ ಏಳುವರೆ ಒಳಗೆ ಹಿಡ್ದು ಏಳು ಸಾವಿರ ಮುನ್ನೂರು ಹಿಡ್ದು ಕೊಡೋಗ. ಹಾಂ, ಮತ್ತೆ ಹೆಂಗಾರ ಕೊಡ್ತಿ? ಏಳುವರೆ ಸಾವಿರ ಕೊಡ್ತ ನೋಗ. ಹಾಂ ಫ್ರೆಂಡ್ಸ್ ನೋಡ್ಕೋಬೋದು ಮರಿಗಳು ಇವತ್ತಿನ ದಿನಕ್ಕೆ ಈ ಥರ ವ್ಯಾಪಾರ ನಡೆದೈತಿ ಫ್ರೆಂಡ್ಸ್. ಇಲ್ಲಿ ಒಂದು ಕರಿ ಗುಂಡು ಮರಿ ಐತೆ ನೋಡಿ ಫ್ರೆಂಡ್ಸ್, ನೋಡ್ಕೋಬೋದು. ಏನು ರೇಟ್ ಹೇಳ್ತಿ ಮಾಲಕದ?
ಇದಕ್ಕ ಹನ್ನೆರಡು ಊರಿ ಆತನಪ್ಪ.
ಹಾಂ, ಹನ್ನೆರಡು ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಅದು ಫೈನಲ್ ಏನು ರೇಟ್ ಬಂದರೆ ಬಿಡ್ತೇನದ?
ಹಾ,
ಫೈನಲ್ ಏನು ರೇಟಿಗೆ ಬಿಡ್ತೀವಿ?
ಹನ್ನೊಂದು ಆರು ಕೊಡ್ತೀನಿ.
ಹನ್ನೊಂದು ಸಾವಿರ ಆರು ಕೊಡ್ತಾರೆ ಫ್ರೆಂಡ್ಸ್. ನೋಡ್ಕೋಬೋದು ಮರಿ ಯಾವ ಥರ ಅಂತೇಳಿ ಫ್ರೆಂಡ್ಸ್. ನೋಡ್ಕೋಬೋದು ಇಲ್ಲಿ ಒಂದು ಫೈಟಿಂಗ್ ಮರಿ ಐತೆ. ಅಣ್ಣ ಎಟಲ್ ಐತದ?
ಇದು ಹಾಲಲ್ಲಿ
ಹಾಲಲ್ಲಿ ಐತೆ ನೋಡಿ ಫ್ರೆಂಡ್ಸ್. ಅದ ಏನು ರೇಟ್ ಹೇಳ್ತೇನಿದ? ಹಾಂ, ಮೂವತ್ತು ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಅದು ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇನದ?
ಇಪ್ಪತ್ತೇಳು ಇಪ್ಪತ್ತೈದು ಬಂದು ಕೊಡ್ತೇವೆ.
ಇಪ್ಪತ್ತೇಳು ಇಪ್ಪತ್ತೆಂಟು ಬಂದ್ರೆ ಕೊಡ್ತಾರೆ ಫ್ರೆಂಡ್ಸ್. ಅದು ನೋಡ್ಕೋಬೋದು ಮರಿ ಯಾವ ಥರ ಐತೆ ಅಂತೇಳಿ.
ಹಾಲಲ್ಲಿ ಐತೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಕೋಬೋದಿಲ್ಲಿ ದೊಡ್ಡ ಸೈಜ್ ಒಂದು ಫೈಟಿಂಗ್ ಮರಿ ಐತಿ. ಅಣ್ಣ ಯಾವ ನಿಮ್ದ? ಅಂಕಲ್ಗಿ. ಅಣ್ಣ ಎಟ್ಟಲ್ಲ ಐತಿ ಅದ? ಆರಲ್ಲಿ ಐತಿ ಫ್ರೆಂಡ್ಸ್, ನೋಡ್ಕೋಬೋದು. ದೊಡ್ಡ ಸೈಜ್ ಐತಿ ನೋಡಿ ಫ್ರೆಂಡ್ಸ್ ಅದು ಮರಿ. ರೇಟ್ ಏನು ಹೇಳ್ತೇನೆ ಅದು? ಅರವತ್ತೆಂಟು ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಅದನ್ನ ನೋಡ್ಕೋಬೋದು, ದೊಡ್ಡ ಸೈಜ್ ಐತಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಕೋಬೋದು ಇಲ್ಲಿ ಟಗರ್ ಮರಿ ಅದಾವ ನೋಡಿ ಫ್ರೆಂಡ್ಸ್ ಇವ. ನಿಮ್ಮ ಸಾಕರ್ವ
ಹ್ಞೂ
ಎಷ್ಟು ಅದಾವ್ರಿ ಇವು?
ಹದಿನೇಳು.
ಎಲ್ಲ ಗಂಡು ಮರಿ ಅದಾವ್ರಿ?
ಎರಡು ಹೆಣ್ಮೇರಿದ.
ಎರಡು ಹೆಣ್ಣು ಮರಿ ಹದಿನೈದು ಟಗರ್ ರೀ.
ಹ್ಞೂ
ಏನು ರೇಟ್ ಹೇಳ್ತಾರೆ ಇವು?
ಹನ್ನೆರಡು.
ಹನ್ನೆರಡು ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಎರಡು ನೂರು ಕಡಿಮೆ ಎಂಟು ಸಾವಿರ ಕೊಡ್ತೇನ? ಹಾಂ, ಮತ್ತೆ ಹೆಂಗಾರ ಕೊಡ್ತೇನೆ?
ಎಲ್ಲ ಬೇಡಲ, ಹನ್ನೊಂದುವರೆ ಹೋಯಿಲ್ಲ.
ಎಂಟು ಸಾವಿರ ಎರಡು ನೂರು ಕೊಡ್ತೇನ? ಹಾಂ, ಮತ್ತೆ ಹೆಂಗಾರ ಕೊಡ್ತೇನೆ?
ಏನಿಲ್ಲ, ಮತ್ತು ಹನ್ನೊಂದು ಸಾವಿರದ ಐದುನೂರು ಹೋಯ್ತು, ಏನಿಲ್ಲ.
ಫ್ರೆಂಡ್ಸ್ ನೋಡೋದಲ್ಲಿ ವ್ಯಾಪಾರ ಆಗತ್ತವ
ತಾಣ ಹೇಳ್ತಾವ.
ಫ್ರೆಂಡ್ಸ್. ಇವನು ಏಳು ಸಾವಿರದ ಆರುನೂರು ಕೇಳ್ರಿ ಮಾಲಕರ, ಎರಡು ನೂರು ಕಡಿಮೆ ಏಳು ಸಾವಿರ ಕೇಳ್ರಿ ನೋಡಿ ಫ್ರೆಂಡ್ಸ್. ಮರಿಗಳು ನೋಡ್ಕೋಬೋದು.
ಪಟ್ಟಿಗೆ ಈ ಕಡೆ ಈ ಕಡೆ ಅಡ್ಡಾಡಕ ಸಾಕು.
ಎಷ್ಟು ಹೇಳ್ತೇನೆ ಅವಕ್ಕ?
ಓಕೆ,
ಹಾಂ,
ಹತ್ತುವರೆ ಹಂಗ.
ಏಳು ಸಾವಿರ ಹಂಗೆ ಕೊಡ್ತೇನೆ.
ಹ್ಞೂ ಹ್ಞೂ
ಮತ್ತೆ ಹೆಂಗಾರ ಕೊಡ್ತೀನಿ?
ಹತ್ರ ಹಂಗ ಹೋಯ್ಪ.
ಏಳುವರೆ ಒಳಗೆ ಏನೈತೆ ನಾನು?
ಹ್ಞೂ
ಹಾಂ ನೋಡೇನು ಫ್ರೆಂಡ್ಸ್ ನೋಡ್ಕೋಬೋದು.
ಎಂಟೂವರೆ ಮ್ಯಾಲ ಮತ್ತೆ.
ನಾ ಏಳುವರೆ ಸಾವಿರ ಹಂಗೆ ಕೇಳಿ ಎಂಟೂವರೆ ಮ್ಯಾಗ ಅಂತಾರ ಫ್ರೆಂಡ್ಸ್. ನೋಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ನೋಡ್ಕೋಬೋದು ಎಳಗ ಮರಿದಾವ. ಅನ್ನಾರ ಏನು ರೇಟ್ ಹೇಳ್ತಾರ ಕೇಳ್ಬರ್ರಿ. ನೋಡ್ಕೋಬೋದು ಮರಿಗಳು ಎಳಗ ಮರಿ ಫ್ರೆಂಡ್ಸ್. ನೋಡ್ಕೋಬೋದು ಇವನ್ನ ಒಂಬತ್ತರಂಗೆ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಕೇಳತ್ತಾರ ಇವ್ನ ವ್ಯಾಪಾರ ನಡ್ದ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಕೋಬೋದು ಎಂಟು ಸಾವಿರ ಆರುನೂರು ಹಂಗೆ ಫ್ರೆಂಡ್ಸ್ ಫೈನಲ್. ನೋಡ್ಕೋಬೋದು ಮರಿ ಯಾವ ಥರ ಅಂತೇಳಿ ಫ್ರೆಂಡ್ಸ್. ನೋಡ್ಕೋಬೋದು ಇಲ್ಲಿ ಮರಿಗಳು ಅದಾವ.
ಎಷ್ಟು ಹೇಳ್ತೀರಿ ರೇಟ್ ಎಲ್ಲಕ್ಕೆಲ್ಲ?
ಆರು ಸಾವಿರ ಎಂಟುನೂರು.
ಆರು ಸಾವಿರದ ಎಂಟುನೂರು ಹಂಗೆ ರೇಟ್ ಹೇಳ್ತಾರೆ
ಮಧ್ಯ ಅದಾವ. ಇದೇನು ಐತಿಲ್ಲ ಇದ? ಬೇಡ ಮರಿ. ಆಯ್ತಾರ ಮತ್ತೆ ಯಾವ್ದು ಬೇಕು ಹೇಳ.
ಫ್ರೆಂಡ್ಸ್. ನೋಡ್ಕೋಬೋದು,
ಐದು ಒಯ್ನಿ ಇದನ್ನಾರು ಒಯ್ ತಿನ್ನು. ಅದ ಅಂತ ಮರಿ ಇತ್ತು
ಆರು ಸಾವಿರ ಎಂಟುನೂರು ಹಂಗೆ ರೇಟ್ ಹೇಳ್ತಾರೆ ಫ್ರೆಂಡ್ಸ್.
ಟಗರ.
ಏನು ರೇಟ್ ಹೇಳ್ತೇನದ?
ರೇಟ್ ಮೂವತ್ತು.
ಮೂವತ್ತು. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇನದ
ಫೈನಲ್ ಇಪ್ಪತ್ತೆರಡು ಬಂದ್ರೆ ಕೊಡು. ಇಪ್ಪತ್ತೊಂದು ಬಣದಾರ ಇಪ್ಪತ್ತೆರಡು ಬಂದ್ರೆ ಕೊಡು.
ಫ್ರೆಂಡ್ಸ್? ನೋಡ್ಕೋಬೋದ, ಇಪ್ಪತ್ತೊಂದು ಕೇಳ್ತಾರೆ, ಇಪ್ಪತ್ತೆರಡು ಆರು ಕೊಡ್ತಾನಂತ ಫ್ರೆಂಡ್ಸ್. ಏನು ಹೇಳ್ತೈತಮ್ಮ ಇವ?
ಇವಕ್ಕ ಹನ್ನೊಂದುವರೆ.
ಹ್ಞೂ ಹನ್ನೊಂದುವರೆ ಫ್ರೆಂಡ್ಸ್. ನೋಡ್ಕೋದೇವನ, ಹನ್ನೊಂದು ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಆರು ಸಾವಿರಲೆ ಕೊಡ್ತೈತಮ್ಮ? ಹ್ಞೂ, ಹೆಂಗಾರ ಕೊಡ್ತೀಯ?
ಎಂಟೂವರೆ ಮ್ಯಾಲ.
ಎಂಟೂವರೆ ಸಾವಿರ ಮ್ಯಾಗಾರ ಕೊಡ್ತಾರೆ ಫ್ರೆಂಡ್ಸ್. ನೋಡ್ಕೋಬೋದು ಮರಿ ಯಾವ ಥರದ ಅಂತೇಳಿ
ನಿನಗಂತ ಬ್ಯಾಳ ಏನು ಹೇಳಿಲ್ಲ.
ಫ್ರೆಂಡ್ಸ್. ಇಲ್ಲಿ ಯಾವಾರ ನಡೈತೆ ನೋಡಿ ಫ್ರೆಂಡ್ಸ್, ಕರಿ ಗುಣ ಮರಿ ಐತೆ ನೋಡಿ ಫ್ರೆಂಡ್ಸ್.
ಮರಿ ಯಾವ್ದೈತಿ ಸಾವ್ಕಾರ? ಜವಾರಿ ಮರಿ ಅದ.
ಹಿಂದಿ ಒಳಗೆ ಹೇಳಪ್ಪ ನಾ.
ಸಾಡೆ ಸೋಳ.
ಹದಿನಾರುವರೆ ಹೇಳ ನೋಡಿ ನಾವು.
ಫ್ರೆಂಡ್ಸ್ ನೋಡ್ಕೋಬೋದು
ಈಗ ಹೆಂಗ ಕೇಳೋಕ ಆಗೋದು ಹೇಳ ಕೇಳೋ. ನಕ್ಕಿ ಕೇಳ್ಬಿಡ್ಬೇಕ. ನಂದು ತೆಗದ ನಿಂದು ತೆಗದ ಗಚ್ಚಿ ಕೇಳ್ಬೇಡ ಆಗೋದನ.
ಫ್ರೆಂಡ್ಸ್, ಯಾವಾರ ಐತೆ ನೋಡಿ.
ಹಾ ಹನ್ನೆರಡುವರೆ ಹೇಳೇನು ಕೇಳ.
ನಿನ್ನ ಹನ್ನೆರಡು ಹೇಳ್ಕೊಡ ಹೇಳಪ್ಪ ಅವ ಹೇಳು.
ಅದ ಹನ್ನೆರಡು. ಹಾ ಹನ್ನೆರಡು ಕೇಳ. ಹಾ ಕೇಳ.
ನಿನಗೆ ಎಷ್ಟು ಹೇಳಿದ?
ಹಾ ಹಾ ಸುದ್ದಿ ಕೇಳ್ಬಿಡ ಗಚ್ಚ. ಏ ಗಚ್ಚ ಕೇಳ್ಬಿಡ ಮಾರಣ.
ಹನ್ನೊಂದುವರೆಗೆ ಹೋಗಪ್ಪ ಅತ್ತ. ನಾವು ನಾನು ಹೇಳ್ತಾಗ ಅವನು ನಾನು ಅವನು ಮುಗಿತಲ್ಲ, ನಾನು ಹೇಳ್ತಾಗ ಮರ್ಯಾವ ಅಲ್ಲೇ ಇರ್ಲಿ.
ನಾವು ಹಂಗ ನಾವು ಹಂಗ ಹಾ ಹಂಗ ಆಕೈತಿ ನೋಡ. ಹಾ ಹಂಗ ಆಕೈತಿ ನೋಡ. ಇಲ್ಲ ಇಲ್ಲ ಗಚ್ಚ ಕೇಳ್ಬಿಡ್ಬೇಕು.
ಹನ್ನೊಂದುವರೆಗೆ ಹೋಗ.
ಅದನ್ನ ಏನ್ ಹೇಳಿ ನಂದು ತೆಗದಿಟ್ಟು ನಿಂದು ತೆಗದಿಟ್ಟು ಗಚ್ಚ ಕೇಳ್ಬಿಡತ್ ಹೇಳಿ ನಿನಗ.
ಮಾಲ್ ಯಾವ್ದೈತಿ ಹೊಸ ಸಾವ್ಕಾರ ವಿಚಾರ ಮಾಡಿ ಕೇಳ.
ಹಾ ಕೇಳ್ಬಿಡ.
ವಾಲ್ಯ ಅಂದ್ರೆ ಬೇಡ ನೋಡ್ತವ.
ಬಾಯ್ಲಿ ಒತ್ತಾಯಿಲೆ ಏನಿರಲ್ಲಪ್ಪ ಯಾವ್ದಾಗ್ಲೆ
ವಾಲ್ಯ ಅಂದ್ರೆ ಒತ್ತಾಲಿ ಯಾರಿಗೂ ಕೊಡೋದಿಲ್ಲ.
ನಾವು ಹೇಳಿದ ಆದ್ರೆ ಹಂಗಾರ ಕೊಡು ಇಲ್ಲಿಗುರ ನೀನು.
ಬೇಡ
ನಾ ನಾ ಬ್ಯಾಡ ಅಂದ್ರೆ ನೀನು ಹಂಗ ಕೇಳೇ ಕೇಳೈತಿ.
ಬರಬರಿ ಕೊಡಪ್ಪ, ಬೇಡ ನೋಡ್ಕೊಡು ತೋರಪ್ಪ.
ಬರೋಬರ ಆತಾರ ಸೀಟ್ ಎಲ್ಲ ಕಾಕ ತೊಳಗೇನಿಲ್ಲ ಕೇಳ್ಬೇಕು ನೋಡ್ಕೊ
ಅವ್ರು ಬೇಡ ಅಂತಾರೆ ತೋಪ ಬೇಕು ಮೇಲೆ ಬೇಕಾದ ನೋಡ್ಕೊ, ಚೆಕ್ ಮಾಡ್ಕೊ, ಹೊಡೆದ್ ನೋಡ್ಕೊ ಬೇಕಾ.
ಕೇಳ್ಬೇಕಪ್ಪ
ನಾಳೆ ಭೇಟಿ ಮಾರಲ್ಲ ಅದನ್ನ ಹಾಕಿ ಮಾರ್ತಾವ.
ಕೇಳ್ಬೇಕು. ನಿನಗೆ ಬಾಳ್ ಹೇಳಿಲ್ಲ ನಾ.
ಸಾರಿ ಸತ್ತೋಗೈತಿ, ಏನು ಕುಡ್ದು ಕುಡ್ದು ಹೋಗಿ
ಕೇಳ್ಬೇಕ. ನಾ ಅಂತ ವ್ಯಾಪಾರ ಹೇಳಿಲ್ಲ
ಹತ್ತುವರೆ
ಕೇಳುದು ಹೇಳುದು ಇಲ್ಲ ಮತ್ತ.
ನಿನಗ.
ಸಾವಿರ ಕೇಳ್ತಾರ ನೋಡಿ.
ಇಲ್ಲ ಇಲ್ಲ ಕಾಕ,
ಎಲ್ಲಿ ಕೊಡ್ ನೋಡ್ ಎಲ್ಲಿ
ಹ್ಞೂ ಅಂದ್ರೆ ಮಾತು
ಇಲ್ಲ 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 ಇಲ್ಲ
ಸುಳ್ಳು ಗುದ್ದಾಡ್ಕೊಂಡು
ಸುಳ್ಳು ಆತು ಐತಿದ.
ಸುಳ್ಳ ಗುದ್ದಾಡ್ಕೊತೇನಿಲ್ಲ ನಾನು ಭಾಳ ಹೇಳಿಲ್ಲ.
ಇಲ್ಲಿ ಬಿಡು ಏನ ಎಲ್ಲಿ ತರ್ಲಿ, ನಾನು ಬಂಟ್ ಖರೀದಿಲ್ಲ.
ಇಲ್ಲ ಕಾಕ, ಯಾರು ಕೊಡ್ತಾರೋ ಅಪ್ಪ ಮರಿ ನೋಡದನ್ನ ಕೈಜಾ ಪೈಜಾ ನೋಡು ಮರಿ ಅದನ್ನ.
ಮನಿಗ್ ಬಂದು ಹೋಯ್ತಾರೆ, ನಾನು ಬ್ಯಾಡ ಬರೋ ಮರಿ ಎಲ್ಲ ಹೊಳ್ಳಿ ಇಲ್ಲಿಗೆ.
ಹಾ
ಯಾವ ಬೇಕಾದ ಎರಡು ಸಲ ಕೊಡ್ಕಿರ್ತಾರ ಮನಿಗ್ ಬರೋದು.
ನಾವೊಂದು ಎರಡು ನೂರು ಬಿಡ್ತೀನಿ ನೀನು ಭಾಳ ಹೇಳಿಲ್ಲ. ಹನ್ನೊಂದು ಸಾವಿರ ಮುನ್ನೂರು ಹನ್ನೊಂದು ಸಾವಿರ ಮುನ್ನೂರು ಕೊಯ್ಯೋ
ಏನು ಕೊಡೋಣ, ಆಗೇ ಆಗೈತಿ ಕೊಡು.
ಭಾಳ ದೂರದಿಂದ
ಇರ್ಲಿ ಇರ್ಲಿ ಕೊಡೋಣ,
ಮುನ್ನೂರು ಆಕೈತಿ ನೋಡು. ಮುನ್ನೂರು ಐತೈತಿ ನೋಡ.
ಹನ್ನೆರಡು ಏನಾಯ್ತಿದ್ದ ನಾನು ಕಾಕ ಹತ್ತುವರಿಂದ ಇವ್ನು ನಾನೇ ಹೇಳ್ಬಿಟ್ಟು ಹನ್ನೊಂದುವರೆಗೆ ಹೋಯ್ಪ ಅಂತ.
ಮೇಸಾಕ ಯಾರ
ನಾವೇನು ಮಾರೋರಲ್ಲ ಇರ್ತೈತಿ.
ಬೇಡ ಬೇಡ ನಾನೇ ಮಾರಲ್ಲ.
ಭಾಳ ಇಲ್ಲ ಇಲ್ಲ ಕೇಳ್ಬೇಕು ಕಾಕ.
ಅದೇನು ಬೇಡ, ಹನ್ನೊಂದು ಸಾವಿರ ಕೊಡ್ತಾ.
ಬಿಡ.
ಬಿಡಪ್ಪ, ಅವ್ರ ಮಾತಾಡ್ಬಾರ್ದಪ್ಪ.
ಅದ ಮ್ಯಾಲ ಮುನ್ನೂರು ಹೋಯ್ತೆ, ಅದ ಮ್ಯಾಲ ಮುನ್ನೂರು ಹೋಯ್ತಪ್ಪ.
ಏ ಒಂದ್ ಎರಡ್ ನೂರು ಬಿಡೋಗ.
ಬೇ ಬಿಡ, ನಾಲ್ಕುನೂರ ಎಲ್ಲ ಏನಿಲ್ಲ, ಸೋಪ್ ಕೊಡಪ್ಪ.
ಏ ಆಟದ್ರು ಕೊಡ.
ಅದ ಎರಡು ನೂರು ಕಮ್ಮಿ ಮಾಡ್ತ ನೋಡಪ್ಪ.
ಬಿಡ ಏನ?
ಅದ ಮ್ಯಾಲ
ಇಲ್ಲ, ಎಲ್ಲಿ ಎರಡು ಇಲ್ಲ, ಹನ್ನೊಂದು ಸಾವಿರ ಕೊಡಪ್ಪ.
ಏ ಮ್ಯಾಗ ಎಲ್ಲ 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 ಸುದ್ದಿ ಕೊಡು.
ಇಪ್ಪ ಮ್ಯಾಲೆ ಎಲ್ಲ ಒಳಗಲ್ಲಿ ಮನಸ್ಸು ಐತಿಲ್ಲ, ಹನ್ನೊಂದು ಸಾವಿರ ಕಸುಳ
ಹಾ.
ಮ್ಯಾಲ ಎರಡ್ನೂರು
ಇವಂದು ಇಲ್ಲ.
ಏ ಇಲ್ಲಿ ಮ್ಯಾಲೆ ಎರಡ್ನೂರ ಇಲ್ಲ.
ಇಲ್ಲ, ಮ್ಯಾಗ ನಿಂದು ಇಲ್ಲ.
ಎರಡ್ನೂರು ಕಮ್ಮ ಅಂದ ನಾನ.
ಇಲ್ಲ, ಹನ್ನೊಂದು ಸಾವಿರ.
ಇಲ್ಲ, ಅವ್ರ ಮ್ಯಾಲೆ ಎರಡ್ನೂರ ಎಲ್ಲ
ಅದ ಎರಡ್ನೂರು ಹೇಳಿದೆ.
ನೀ ಎರಡು ಕಮ್ಮಿ ಮಾಡ್ದ ಹನ್ನೊಂದುವರೆ ಅನ್ನೋದು ಹೆಂಗ್ ಆಕೈತೆ?
ಬೇಡ, ಸುದ್ದಿ ಸುದ್ದಿ.
ಏನ್ ತಾರಪ್ಪ, ಮ್ಯಾಲ ಎರಡ್ನೂರು
ಏ
ಇಲ್ಲ ಇಲ್ಲ ಇಲ್ಲ, ಸುದ್ದ
ನೋಡು.
ಸುದ್ದಿ ಕೊಡು, ಸುದ್ದಿ ಸುದ್ದಿ ಬಿಡು, ಸುದ್ದಿ
ಒಟ್ಟು ಸುದ್ದ ಹನ್ನೊಂದು ಸಾವಿರ.
ಏನ?
ಸುದ್ದಿ ಸುದ್ದಿ
ಸುದ್ದ ಹನ್ನೊಂದು ಸಾವಿರ ರೂಪಾಯಿ.
ಏ, ಬೇಡ, ಒಂದ್ ನೂರಾರು ಕಡಿಮೆ ತಗೋ.
ಜೋಡಾನ್ ಮ್ಯಾಲ ಸುದ್ದಿ. ಏ ಇಲ್ಲ ಇಲ್ಲ.
ತೋರಪ್ಪ ಕೊಡ.
ಇಲ್ಲ ಇಲ್ಲ ಕಾಕ.
ಹನ್ನೊಂದು ಸಾವಿರ, ಎರಡ್ನೂರು ಇಲ್ಲ, ಹನ್ನೊಂದು
ಹತ್ತದಾವು ನೇಟ್ ಹಾಕಿ ಕೊಡ ಅಲ್ಲಿ.
ಫ್ರೆಂಡ್ಸ್, ನೋಡ್ಕೋಬೋದು,
ಸಾವಿರ.
ಹತ್ತದ್ದು.
ಹನ್ನೊಂದು ಸಾವಿರಕ್ಕೆ ಯಾವ ಆತು ನೋಡಿ ಫ್ರೆಂಡ್ಸ್.
ಮ್ಯಾಲ ಎರಡ್ನೂರ್ಲೆ ನೋಡಪ್ಪ.
ಏನು ಹೇಳ್ತೀವಿ ಸೌಕರ್ಯ ಅದಕ್ಕೆ ರೇಟ? ರೇಟ್ ಏನು ಹೇಳ್ತೀವಿ ಅದಕ್ಕೆ? ಹನ್ನೆರಡುವರೆ ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಏಳುವರೆ ಕೊಡ್ದೀಪ. ಹಾಂ, ನೋಡ್ಕೋಬೋದು.